ಅಂಗನವಾಡಿ ನೌಕರರ ಸಂಘಕ್ಕೆ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಏನೇ ಬರಲಿ, ಏನೇ ಬರಲಿ, हमारी मांगी पूरी करो, हमारी मांगी पूरी करो. ಏನೇ ಬರಲಿ, ಏನೇ ಬರಲಿ, ಅಂಗನವಾಡಿ ನೌಕರರ ಸಂಘಕ್ಕೆ ಜಯವಾಗಲಿ, ಅಂಗನವಾಡಿ ನೌಕರರ ಸಂಘಕ್ಕೆ ಜಯವಾಗಲಿ. ಬೇಕೇ ಬೇಕು, ಬೇಕೇ ಬೇಕು. ಏನೇ ಬರಲಿ, ಏನೇ ಬರಲಿ, ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಏನೇ ಬರಲಿ, ಏನೇ ಬರಲಿ, ಜಿಂದಾಬಾದ್, ಜಿಂದಾಬಾದ್.
ಓ ಘೋಷಣೆ ಹಾಕ್ರೆ ಕಂಟಿನ್ಯೂ ಘೋಷಣೆ ಹಾಕ್ರಾಗೆ ಇರೋದು ಐದು ನಿಮಿಷ ಹಾಕಿ ಬರ್ರಿ ಕಡೆ ಸೈಡ್ ಬರ್ರಿ.
ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು. ಧಿಕ್ಕಾರ.
ಕೇಳಿದ್ರೆ ಅಂಗನವಾಡಿ ನೌಕರರಿಗೆ ಮೂರು ಮತ್ತು ನಾಲ್ಕನೇ ದರ್ಜೆಯ ನೌಕರರಂತ ಪರಿಗಣನೆ ಮಾಡಿ ಆದೇಶವನ್ನು ಕೊಡಬೇಕಂತ ಹೇಳಿದ. ಅದನ್ನು ಸಹಿತ ನಾವು ಈ ನಮ್ಮ ರಾಜ್ಯ ಸರ್ಕಾರಕ್ಕೆ ಅದೇ ಮಾದರಿಯಲ್ಲಿ ನಮಗೂ ಮೂರು ಮತ್ತು ನಾಲ್ಕನೇ ದರ್ಜೆ ನೌಕರರಂತ ಪರಿಗಣನೆ ಮಾಡಬೇಕು ಅಂತ ಕೇಳಿಕೊಂಡು ಈ ಒಂದು ಅಹೋರಾತ್ರಿ ಹೋರಾಟವನ್ನು ಭಾಗವಹಿಸಿದ್ದೇವೆ ಎಲ್ಲರೂ. ಈ ಒಂದು ಹೋರಾಟವು ಸಿ ಐ ಟಿ ನೇತೃತ್ವದಲ್ಲಿ ಆಗಿರೋದ್ರಿಂದ ನಮ್ಮ ಬೆಳಗಾವಿ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿಯೂ ಕೂಡ, ಬೆಳಗಾವಿ ಅಧಿವೇಶನ ನಡೆಯುವಂತಹ ಸ್ಥಳದಲ್ಲಿ ಕೂಡ ಈ ಒಂದು ಹೋರಾಟವನ್ನು ನಾವು ಅಲ್ಲಿ ಕೂಡ ಮಾಡ್ತಾ ಇದ್ದಾರೆ. ಮತ್ತು ಅಷ್ಟಲ್ದೇ ಈಗ ಅಂಗನವಾಡಿ ನೌಕರರಿಗೂ ಏನಪ್ಪಾ ಅಂತಂದ್ರೆ ಬಿ ಎಲ್ ಒ ಕೆಲಸವನ್ನ ನೇಮಿಸಿದ್ದಾರೆ. ಈ ಬಿ ಎಲ್ ಒ ಕೆಲಸದಿಂದ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣ ಕೊಡಲು ನಮಗೆ ಅಂಗನವಾಡಿ ಕಾರ್ಯಕರ್ತೆಯರಿಗೆ ತೊಂದರೆ ಆಗ್ತದ. ಆದ್ರಿಂದ ಅಂಗನವಾಡಿ ನೌಕರರು ಕೂಡ ಬಿ ಎಲ್ ಒ ಕೆಲಸದಿಂದ ಕೈ ಬಿಡಬೇಕು. ಮತ್ತೆ ಅಷ್ಟಲ್ದೇ ಇವತ್ತಿನ ದಿವಸ ಅಂಗನವಾಡಿ ಮಕ್ಕಳ ರಕ್ಷಣೆಗಾಗಿ ಮತ್ತೆ ಉಳಿವಿಗಾಗಿಯೂ ಸಹಿತ ಆ ಏನಂತ ಪೌಷ್ಟಿಕ ಆಹಾರದ ಬದಲಾಗಿ ಪೂರ್ಣ ಪ್ರಮಾಣದ ಆಹಾರವನ್ನು ಕೂಡ ಸರ್ಕಾರ ಕೊಡುವಂಥದ್ದು ಆಗಬೇಕಂತ ಕೇಳ್ಕೊಂಡು ಇವತ್ತಿನ ದಿವಸ ಅಹೋರಾತ್ರಿ ಧರಣಿಯಲ್ಲಿ ನಮ್ಮ ಜಿಲ್ಲಾ ಸಮಿತಿ ನೇತೃತ್ವದಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಭಾಗವಹಿಸಿದ್ದೇವೆ. ನಾನು ಅಶ್ವಿನಿ ತಳವಾರ, ಅಂಗನವಾಡಿ ನೌಕರರ ಸಂಘದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಹದಿನಾರು ಹಿಡ್ಕೊಂಡು ಇಲ್ಲಿವರೆಗೆ ಒಬ್ಬ ಕಾರ್ಯಕರ್ತಿ ದುಡಿದು ಮೂವತ್ ಅರವತ್ತು ವರ್ಷ ಆದ ಕೂಡಲೇ ಮನಿಗೆ ಹೋದ್ರ ಒಂದ್ ಪೈಸೆ ಕೂಡ ಅವ್ರಿಗೆ ಏನ್ ಹಿಡಿಗಂಟು ಬರ್ತದೆ ಇನ್ನೂವರೆಗೂ ಕೊಟ್ಟಿಲ್ಲ ಸರ್ಕಾರ. ನಮಗೊಂಥರ ಸರ್ಕಾರದ ಬಗ್ಗೆ ನಾಚಿಕೆ ಆಗ್ತದೆ. ಯಾಕಂದ್ರ ಈ ಅಂಗನವಾಡಿ ನೌಕರರು ಇರೋರೆಲ್ಲ ದಲಿತ ಮಕ್ಕಳು, ಆಮೇಲೆ ದಲಿತ ಮಹಿಳೆಯರು, ಇದ್ರೊಳಗೆ ಹೆಚ್ಚು ವಿಧವೆಯರಿದ್ದಾರೆ. ಅವ್ರ ಪೆನ್ಷನ್ ಇಲ್ಲ, ಹಿಡಿಗಂಟಿಲ್ಲ, ಜೀವನ ಹ್ಯಾಂಗ್ ಮಾಡಬೇಕು ಅನ್ನೋದು ಸರ್ಕಾರ ಅದೇನು ಕೇಳ್ತಾ ಇಲ್ಲ. ಈಗ ಮುಖ್ಯವಾಗಿ ಹೇಳ್ಬೇಕಂದ್ರೆ ನಾವು ಇವತ್ತ ರಾತ್ರಿ ಇಲ್ಲೇ ಉಳ್ಕೋತೀವಿ. ನಮ್ಮ ಅಲ್ಲಿ ಇಲ್ಲಿ ಏನು ನಮಗ್ ಬದಲಾವಣೆ ಅಧಿವೇಶನದಾಗ ಕನಿಷ್ಠ ವೇತನ ಹೆಚ್ಚು ಮಾಡ್ಬೇಕು, ಹದಿನೈದು ಸಾವಿರ ಅಂತೇಳಿ ಸರ್ ಕಾಂಗ್ರೆಸ್ ಸರ್ಕಾರ ಬಂದಾಗ ಹೇಳ್ತಿತ್ತು. ಆದ್ರೆ ಇನ್ನೂವರೆಗೆ ಅವ್ರದ್ದೇನು ಪತ್ತೆನೇ ಇಲ್ಲ. ಐದು ಗ್ಯಾರಂಟಿ ಆ ಗ್ಯಾರಂಟಿ ಅಂತಾರ, ದುಡಿಯೋ ಮಹಿಳೆಯರಿಗೆ ಪಗಾರ ಕೊಡಲ್ಲ. ಹಿಂಗಾಗಿ ನಾವಿಲ್ಲಿ ಅವ್ರು ಏನು ಅಧಿವೇಶನದಾಗ ಇವತ್ತು ಏನು ಫೈಸ್ಲಾ ಮಾಡ್ತಾರ, ಏನ್ ತೀರ್ಮಾನ ತಗೋತಾರ ಅಂಗನವಾಡಿಯವ್ರ ಬಗ್ಗೆ ಹೇಳ್ಬೇಕು. ಇನ್ನು ಮುಂದೆ ಏನದ ನಾವು ಬೆಂಗಳೂರು ಚಲೋ ಫೆಬ್ರವರಿ ಒಳಗೊಂಡು ಜನವರಿ ಫೆಬ್ರವರಿ ಬೆಂಗಳೂರು ಚಲೋ ಮಾಡ್ತೀವಿ.
ಮೇಡಮ್, ಇದು ಇದಕ್ಕಿಂತ ಮುಂಚೆ ಆದ್ರೂ ಐತಲ್ಲ, ನೀವು ಅಂಗನವಾಡಿ ಕಾರ್ಯಕರ್ತರು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಬಹಳ ಸಲ ಪ್ರತಿಭಟನೆ ಮಾಡಿರಿ ನೀವು ಅಲ್ಲಿ.
ಹ್ಮ್ ಹಾ
ಅದು ಏನು ಬರೀ ಈಗ ನಿಮಗೆ ಯಾರು ಸಚಿವರಾಗಿ ಬಂದು ಅಲ್ಲಿ ಮನವಿ ತಗೊಂಡ್ರು ಏನ್ರಿ, ಸಿ ಎಂ ಕಾರ್ಯದರ್ಶಿ ಮನವಿ ತಗೊಂಡು ಬರೀ ಅದು ಆಶ್ವಾಸನೆ ಆಗಿ ಉಳ್ದದ.
ಅದೇ ಅದೇ ಹೇಳ್ದೆ ನಾ ಆಗಳ ಹೇಳಿದ್ನಲ್ಲ. ಹಾ, ಆಶ್ವಾಸನೆ ಆಯ್ತು, ಎಲ್ಲಾ ಸರ್ಕಾರದ ಗ್ಯಾರಂಟಿಗಳು ಎಲ್ಲಾ ಇದು ಅದು.
ಬಟ್ ಯಾವುದೇ ಬೇಡಿಕೆ ನಿಮ್ದು ಈಡೇರತ್ತಿಲ್ಲ. ಅದು ಏನ್ ಕಾರಣ ಅದು? ಹಾಂ ರೀ
ಹ್ಮ್ ಆದ್ರೆ ಅಂಗನವಾಡಿ ಕಾರ್ಯಕರ್ತರು ಪೇಮೆಂಟ್ ಹೆಚ್ಚು ಮಾಡುದು ಆಗ್ಲಿಲ್ಲ. ಅದಕ್ಕ ಈ ದಿನ ಹೋರಾಟ ಮಾಡ್ಲಿಕತ್ತೀವಿ. ಅಕಸ್ಮಾತ್ ಇಲ್ಲಿ ಸಕ್ಸಸ್ ಯಶಸ್ವಿ ಆಗ್ಲಿಕ್ಕಂದ್ರ ನಾವೇನದ ಬೆಂಗಳೂರು ಚಲೋ ರಾಜ್ಯ ಸಮಿತಿ ಹೇಳ್ತಂದ್ರ ಎಲ್ಲಾರು ಹೋಗ್ಬಿಡ್ತೀವಿ.
ಮೇಡಮ್, ಈಗ ಸ- ಮಹಿಳಾ ಮತ್ತು ಮಕ್ಕಳ ಸ- ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಿಗೆ ಐತಲ್ಲ, ಇದಕ್ಕಿಂತ ಮುಂಚೆ ಮನವಿ ಸಲ್ಲಿಸಿದ್ರಲ್ಲ, ಅವಾಗ ನಿಮಗೆ ಏನಂತ ಆಶ್ವಾಸನೆ ಕೊಟ್ಟರು?
ಅವ್ರು ಹೇಳಿದ್ರು ಪಗಾರ ಹೆಚ್ಚು ಮಾಡ್ತೀವಿ ಅಂತಾರ, ಹಿಡಿಗಂಟು ಕೊಡ್ತೀನಿ ಅಂತಾರ. ಇವ್ರ ಆಫೀಸ್ನಾಗ ಕೇಳಿದ್ರ ಬಜೆಟ್ ಬಂದಿಲ್ಲ ಅಂತ ಇವ್ರು ಹೇಳ್ತಾರ. ಎಲ್ಲಾ ಆಶ್ವಾಸನೆ, ಅಧಿಕಾರಿಗಳು ಆಶ್ವಾಸನೆ, ಸಿ ಎಂ ಆಶ್ವಾಸನೆ, ಸಚಿವರು,
ಅಂದ್ರೆ ಈಗ ಈ ಸದ ನಿಮ್ಮ ಬೇಡಿಕೆ ಈಡೇರಲ್ಲ ಅಂದ್ರೆ ಮುಂದಿನ ಹೋರಾಟ ಯಾವ ಥರ ಇರ್ತದೆ ನಿಮ್ದು?
ಈ ತರ ಎಲ್ಲ ಉಗ್ರ ಹೋರಾಟ ಮಾಡ್ತೇವೆ ನಾವು.
ಎಲ್ಲಿ? Bengaluru Freedom Park, Bengaluru Freedom Park.
Bengaluru Bengaluru ಹಾ
Madam, ಇವತ್ತು ಇದು ರಾಜ್ಯಾದ್ಯಂತ ಐತೇನ್ರಿ?
ಹಾ ಹಾ ರಾಜ್ಯದ
ಮೇಡಮ್ ಹೆಸರು ಹೇಳ್ರಿ.
ಸುನಂದ ನಾಯಕ, ಪ್ರಧಾನ ಕಾರ ಪ್ರಧಾನ ಅಧ್ಯಕ್ಷರು, ವಿಜಯಪುರ ಜಿಲ್ಲೆ ಅಂಗನವಾಡಿ.
ಏನು ನಮಗೆ ಅಂಗನವಾಡಿಗೆ I C D S ಯೋಜನೆಗೆ ಅನುದಾನ ಇತ್ತು, ಆ ಅನುದಾನವನ್ನು ವರ್ಷ ವರ್ಷವೂ ಕೂಡ ಮೂವತ್ತು ಪರ್ಸೆಂಟ್ ಕಟ್ ಮಾಡ್ಕೋತಾನೆ ಹೊಂಟಿದ್ದಾರೆ ಹೊರತು ಹೆಚ್ಚು ಮಾಡಬೇಕು, ಆದ್ರೆ ಅದು ಕಟ್ ಮಾಡ್ತಾ ಹೊಂಟಿದ್ದಾರೆ. ಅದನ್ನು ನಾವು ಇವತ್ತು ಸಿ ಐ ಟಿ ಯು ಸಂಘಟನೆ ಪರವಾಗಿ ಖಂಡಿಸ್ತೀವಿ. ಅದು ಅಲ್ಲದೆ ಇವತ್ತು ಅಂಗನವಾಡಿ ನೌಕರದಾರರಿಗೆ ಕನಿಷ್ಠ ಕೂಲಿಯನ್ನು ನಿಗದಿಗೊಳಿಸಬೇಕು ಮತ್ತು ಅವರ ಸ್ಥಳೀಯ ಸಮಸ್ಯೆಗಳಿದ್ದಾವೆ. ಇವತ್ತು ಅಂಗನವಾಡಿಯ ಕಟ್ಟಡ ಇಲ್ಲ, ಆ ಕಟ್ಟಡಕ್ಕೆ ಬಾಡಿಗೆಯನ್ನು ಕೊಡಬೇಕು, ಪ್ರತಿ ತಿಂಗಳ ಕೊಡಬೇಕು, ಆದ್ರೆ ಕೊಡ್ತಾ ಇಲ್ಲ. ಮತ್ತು ತತ್ತಿಯನ್ನು ಕೊಡಬೇಕು, ಅದು ಕೂಡ ಸರಿಯಾಗಿ ಕೊಡ್ತಾ ಇಲ್ಲ. ಇವತ್ತು ಏನು ಬಾಣತಿಯರಿಗೆ ಮತ್ತು ಮಕ್ಕಳಿಗೆ ಪೌಷ್ಟಿಕಾಂಶದ ಫುಡ್ಡನ್ನು ಕೊಡಬೇಕು, ಅದು ಕೂಡ ಸರಿಯಾಗಿ ವ್ಯವಸ್ಥೆಯನ್ನು ಮಾಡ್ತಾ ಇಲ್ಲ. ಅದಕ್ಕಾಗಿ ಅವುಗಳನ್ನೆಲ್ಲನೂ ಕೂಡ ನಾವು ಬೇಡಿಕೆಗಳನ್ನ ಇಟ್ಟುಕೊಂಡು ಇವತ್ತು ಜಿಲ್ಲಾಧಿಕಾರಿಗಳ ಕಚೇರಿ, ಜಿಲ್ಲಾಧಿಕಾರಿಗಳ ಮೂಲಕ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮನವಿಯನ್ನು ಕೊಡೋದ್ರ ಮೂಲಕ ಈ ಎರಡು ದಿನದ ಹೋರಾಟವನ್ನು ಮಾಡ್ತಾ ಇದ್ದೇವೆ.
ಸರ್, ಎಷ್ಟು ತಿಂಗಳಿಂದ ಬಾಕಿ ಇದೆ ರೀ ತತ್ತಿ ಬಿಲ್ ಮತ್ತು ಅಂಗನವಾಡಿ ಇದು? ಈ ಅಂಗ್ ಅಂಗನವಾಡಿ ಬಾಡಿಗೆ ಬಾಡಿಗೆ ಹಿಡಿದಿರ್ತಾರಲ್ಲ ಅಂಗನವಾಡಿ ತೆಗಿಲಿಕ್ಕೆ ಅದು ಅದು ಬಾಡಿಗೆ ಎಷ್ಟು ತಿಂಗಳು ಬಾಕಿ ಮತ್ತು ತತ್ತಿ ಬಿಲ್?
ಹತ್ತು ಹತ್ತು ತಿಂಗಳು ಒಂದು ಅಂದ್ರೆ ಒಂದೇ ಒಂದೇ ಟೈಪ್ ಇರಲ್ಲ ಅದು. ಕೆಲವೊಂದು ಕಡೆ ಹತ್ತು ತಿಂಗಳು ಇರ್ತದ, ಕೆಲವೊಂದು ಕಡೆ ಐದು ತಿಂಗಳು ಇರ್ತದ. ಅಂದ್ರೆ ಒಂದೊಂದು ತಾಲೂಕಿಗೆ ಬೇರೆ, ಒಂದು ಡಿಸ್ಟ್ರಿಕ್ಟ್ ಇದರಲ್ಲಿ ಹಾ ಈ ತರ ಈ ತರ ಇರ್ತದ.
ಒಂದು ವರ್ಷಕ್ಕೊಮ್ಮೆ ಮಾಡ್ತಾರೆ ಬಾಡಿಗೆ.
ಅಲ್ಲಿ ಮಾಲಕರು ಇವರಿಗೆ ಕಾರ್ಯಕರ್ತರಿಗೆ ಕಿರಿಕಿರಿ ಮಾಡ್ತಾರೆ, ಬಂದ್ ಮಾಡೋದು ಮತ್ತೊಂದು ಮಗದೊಂದು ಮಾಡ್ತಾರ. ಅದಕ್ಕಾಗಿ ಅದನ್ನು ಸರಿಯಾಗಿ ಕೊಡಬೇಕು ಅಂತೇಳಿ, ಸರಿಯಾದ ಟೈಮ್ದಾಗ ಕೊಡಬೇಕು ಅಂತೇಳಿ ನಮ್ಮ ಬೇಡಿಕೆ.
ಇಲ್ಲ, ಅದು ಬಂದ್ ಮಾಡುವ ಟೈಮ್ದಾಗ ಕಿರಿಕಿರಿ ಆದಾಗ ನೀವು ಅದನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳಿಗೆ ಇಲ್ಲ ಡಿ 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 ಅವ್ರು ಅವ್ರ ಅದಕ್ಕೆ ಏನು ಏನಂತ ನಿಮ್ಗೆ ಉತ್ತರ ಕೊಟ್ಟರು?
ಮೇಲಾಧಿಕಾರಿಗಳಿಗೆ ತಿಳಿಸಿರ್ತಾರೆ. ಅಲ್ಲ, ಮೇಲಾಧಿಕಾರಿಗಳು ತಿಳಿಸಿರ್ತಾರ, ಅವರು ಕೊಡ್ತೀವಿ ಅಂತ ಹೇಳಿರ್ತಾರೆ, ಹೇಳ್ತಾರೆ ಬಜೆಟ್ ಬಂದಿಲ್ಲ ಈಗೆಲ್ಲ ಹೇಳ್ತಾರೆ.
ಹೆಸರು ಹೇಳಿ ಸರ್.
ನನ್ನ ಹೆಸರು ಲಕ್ಷ್ಮಣ ಅಂದ್ರಾಳ್, ಸಿ ಐ ಟಿ ಯುನ ಪ್ರಧಾನ ಕಾರ್ಯದರ್ಶಿ, ಬಿಜಾಪುರ ಜಿಲ್ಲಾ.
ಒಂಬತ್ತುವರೆ ಗಂಟೆಯಿಂದ ಸಾಯಂಕಾಲ ನಾಲ್ಕು ಗಂಟೆವರೆಗೂ ದುಡಿತಾರೆ.
ಏಳಿಲ್ಲ
ಈಗ ಕೂಲಿ ಹೋದ್ರೆ ಐದು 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 ನೂರು ರೂಪಾಯಿ ಪಗಾರ ಐತಿ ಒಂದು ಮಹಿಳೆಗೆ. ಅಷ್ಟು ವೇತನನು ಬೇಡ ನಮ್ಮ ಸಹಾಯಕಿಯರಿಗೆ. ಕನಿಷ್ಠ ವೇತನ ಅಂತ ಒಂದು ಗುರ್ತೆ ಮಾಡ್ಬೇಕು ನಮ್ಮ ರಾಜ್ಯ ಸರ್ಕಾರದವರು ಮತ್ತು ಕೇಂದ್ರ ಸರ್ಕಾರದವರು.
ಮೇಡಮ್ ಹೆಸರು ಹೇಳ್ರಿ.
ನನ್ನ ಹೆಸರು ವಿಜಯಲಕ್ಷ್ಮಿ ಹಿಪ್ಪರಿಗರು.
ಸಂಖ್ಯೆ ಸಂಖ್ಯೆ ಹೇಳ್ತಾರೆ. ಒಂದು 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 ಕುಟುಂಬ ಸಾಗಿಸ್ಬೇಕಾದ್ರೆ ಗಂಡ ಹೆಂಡತಿ ಮಕ್ಕಳು, ಯಾಕೆ ಆರೋಗ್ಯ ವೆಚ್ಚ, ಶಿಕ್ಷಣ ವೆಚ್ಚ, ಮನೆ ಬಾಡಿಗೆ, ಗ್ಯಾಸ್ ಬಾಡಿಗೆ ಜಾಸ್ತಿ ಅದ, ಬೆಲೆ ಏರಿಕೆ, ಈ ದಿನಮಾನಗಳ ಕಷ್ಟ, ಈ ದಿನಮಾನಗಳಲ್ಲಿ ಏನಪ್ಪ ಸಂಸಾರ ಸಾಕೋದು ಕಷ್ಟ ಇರ್ತದೆ. ಅಂಥ ಪರಿಸ್ಥಿತಿಯಾಗಿ ಇವ್ರು ಕೊಡ್ತಕ್ಕಂಥ ಸಂಬಳ ಹತ್ತು ಸಾವಿರ ಹನ್ನೊಂದು ಸಾವಿರ ಕೊಡೋದ್ರ ಮುಖಾಂತರ ಜೀವನ ಭಾಳ ಕಷ್ಟ ಆಗ್ತಾ ಇದೆ. ಅದಕ್ಕೆ ಒಂದು ಕೌಟುಂಬಿಕವಾಗಿ ಒಂದು ನೆಮ್ಮದಿಯಿಂದ ಜೀವನ ಸಾಗಿಸ್ಬೇಕಾದ್ರೆ ಕನಿಷ್ಠ ಮಟ್ಟದ ಒಂದು ಇಪ್ಪತ್ತಾರು ಸಾವಿರ ಕೊಟ್ಟರೆ ಅವರು ಯಪ್ಪ ಸಮಾಜದ ಒಬ್ಬ ನಾಗರಿಕರ ಮಧ್ಯದಲ್ಲಿ ಒಳ್ಳೆಯ ಏನಪ್ಪ ಅಂದ್ರೆ ಬದುಕಲು ಸಾಧ್ಯತೆ ಅದ. ಅದಕ್ಕೆ ನಮ್ಮ ರಾಜ್ಯ ಸರ್ಕಾರ ನೌಕರ ಒಕ್ಕೂಟ ಕೂಡ ಇದಕ್ಕೆ ಬೆಂಬಲ ಸೂ ನಾವು ಬೆಂಬಲ ಸೂಚನೆ ಮಾಡ್ತೇವೆ. ಇದಕ್ಕೆ ಈ ನೌಕರರ ಬೇಡಿಕೆ ಸಹಕಾರ ಸರ್ಕಾರ ಪೂರ ಈಡೇರಿಸ್ಬೇಕಂತ ಕೋರ್ಕೊಳ್ತೀವಿ.
ಸರ್ ಹೆಸರು?
ನನ್ನ ಹೆಸರು ಸುರೇಶ್ ಜಿ ಬಿ ಅಂತೇಳಿ.
ಇಷ್ಟೆಲ್ಲ ಇದ್ರೂ ಕೂಡ ಅವರ ವೇತನ ಹೆಚ್ಚಿಗೆ ಮಾಡಲಿಕ್ಕೆ ಇವತ್ತು ಸರ್ಕಾರಗಳು ಹಿಂತೆಗಿತಾ ಇದ್ದೇವೆ. ಇದನ್ನು ತೀವ್ರವಾಗಿ ಖಂಡಿಸ್ತೇವೆ. ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಆಗಬೇಕು ಅಂತೇಳಿ ಇವತ್ತು ಸಿ I T ಯುನ ಮತ್ತು ಸುಪ್ರೀಂ ಕೋರ್ಟ್ನ ಆದೇಶದ ಅದರ ಪ್ರಕಾರ ಸರ್ಕಾರ ಕ್ರಮ ಕೈಗೊಂಡು ಅವರಿಗೆ ನೌಕರಿ ಖಾಯಂ ಮಾಡಬೇಕು ಗುಜರಾತ್ ಕೋರ್ಟ್ ಆದೇಶ ಪ್ರಕಾರ, ಮತ್ತು ಕನಿಷ್ಠ ವೇತನ ಇಪ್ಪತ್ತಾರು ಸಾವಿರ ಮಾಡಬೇಕು. ಮತ್ತು ರಾಜ್ಯ ಸರ್ಕಾರ ಕೂಡ ಇದ್ರ ಬಗ್ಗೆ ಸರಿಯಾಗಿ ತತ್ತಿ ಬಿಲ್ಗಳು ಮಾಡ್ತಾ ಇಲ್ಲ, ಬಾ ಮನೆ ಬಾಡಿಗೆ ಕೊಡ್ತಾ ಇಲ್ಲ, ಕೇಂದ್ರಗಳ ಬಾಡಿಗೆ ಕೊಡ್ತಾ ಇಲ್ಲ. ಈಗ ಹಲವಾರು ಸಮಸ್ಯೆಗಳನ್ನು ಅಂಗನವಾಡಿ ಕೇಂದ್ರಗಳು ಅನುಭವಿಸ್ತಾ ಇವೆ. ಇದನ್ನು ಸರಿಪಡಿಸಬೇಕು ಈ ಸಮಸ್ಯೆಗಳು ಅಂತೇಳಿ ಈ ಸಂದರ್ಭದಲ್ಲಿ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ನಾನು ಆಗ್ರಹ ಮಾಡ್ತಾ ಇದ್ದೇನೆ.
ಹೆಸರು ಹೇಳಿ ಸರ್.
ನನ್ನ ಹೆಸರು ಅಣ್ಣಾರ ಏಳಿಗರ್, ಸಿ I T ಯುನ ಜಿಲ್ಲಾಧ್ಯಕ್ಷ. ವೇತನ ಇಪ್ಪತ್ತಾರು ಸಾವಿರ ರೂಪಾಯಿ ಮಾಡಲೇಬೇಕು, ಮಾಡದೇ ಇದ್ದಲ್ಲಿ ಉಗ್ರ ಹೋರಾಟ, ಮಾಡದೇ ಇದ್ದಲ್ಲಿ, ಮಾಡದೇ ಇದ್ದಲ್ಲಿ, ಮಾಡದೇ ಇದ್ದಲ್ಲಿ.
ಹಿಡ್ಕೊರೋದು ಇರೋ ಸ್ವಲ್ಪ ಹಾಕ್ರಿ ಸರ್, ಇರೋ ಇರೋ ಸ್ವಲ್ಪ ಇರೋ ಸ್ವಲ್ಪ ಹಾಕ್ರಿ.
ಕಾಯಂ ಮಾಡಲೇಬೇಕು. ಅಂಗನವಾಡಿ ಕೇಂದ್ರಗಳನ್ನು ಎಲ್ ಕೆಜಿ ಯು ಕೆಜಿ ಮಾಡಲೇಬೇಕು.
ಏ ಸೋನಿಯಾ, ಸೋನಿಯಾ, ಏ ಸರ್ ಹಿಂದೆ ಸರ್.
ಅಂಗನವಾಡಿ ಕೇಂದ್ರಗಳಲ್ಲಿ ಎಲ್ ಕೆಜಿ ಯು ಕೆಜಿ ಮಾಡಲೇಬೇಕು. ಬೇಕೇ ಬೇಕು,
ಏ ಬೋಲ್ಡ್ ಕಾಣತ್ತಿಲ್ಲ, ಬೋಲ್ಡ್ ಬೋಲ್ಡ್ ಬೋಲ್ಡ್.
ಬೇಕೇ ಬೇಕು, ಏನೇ ಬರಲಿ.
ಸರ್ ಇಲ್ಲಿ ಕಡೆ ಬಾಯ್ ಕಡೆ.
ಏ ತಾಳ್ ಕೊಡೋದು ಹೇಳ್ರಿ ಅಲ್ಲೇ ಹೋಗ. ಏ ಅಲ್ಲೇ ಕೊಡೋದು ಹೇಳ್ರಿ, ತಾಳ್ ಅಲ್ಲೇ ಕೊಡೋದು ಹೇಳ್ರಿ, ಅಲ್ಲೇ ಕೊಡೋ ಘೋಷಣೆ ಹಾಕತ್ತೇಳ್ರಿ.